ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಇಲ್ಲಿ ಗಂಗಾ ಬಂದು ಕೇಳ್ತಾ ಇರ್ತಾಳೆ ಶಂಕರನ ಹತ್ರ, ನಿಮ್ಮ ಹತ್ರ ಮಾತಾಡಬೇಕು ಅಂದಾಗ ಅದೇನು ಹೇಳು ಗಂಗಾ ಅನ್ಬೇಕಾದ್ರೆ, ಹುಡುಗಿರೆಲ್ಲವ ನಿಮ್ಮ ಹಿಂದೆ ಬಿದ್ದಿದ್ರಂತೆ ಅಂತ ಅಂದಾಗ ಶಾಕ್ ಆಗಿಬಿಟ್ಟು ಏನು ಹೇಳ್ತಾ ಇದೆಯಾ ಗಂಗಾ ಅಂತ ಕೇಳಬೇಕಾದ್ರೆ ಶಂಕರ, ಹೌದು ಗುಂಡ ಹೇಳ್ತಾ ಇದ್ದ ಹುಡುಗಿರೆಲ್ಲ ನಿಮ್ಮ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಬೇಕಾದ್ರೆ, ಏನೋ ಗುಂಡ ನೀನು ಈ ಥರ ಹೇಳಿದ್ಯಾ, ಹಾಗೆಲ್ಲ ಏನೂ ಇಲ್ಲ ಆಯಿತಾ, ಏನೋ ಹೇಳೋಕ್ಕೋಗಿ ಏನೋ ಹೇಳಿದ್ದೇನೆ ಅಷ್ಟೇ ಬಿಡು ಗಂಗಾ ಅನ್ಬೇಕಾದ್ರೆ, ನಿಜನೇನೋ ಅನ್ಬೇಕಾದ್ರೆ ಇಲ್ಲ ಆಯಿತಾ ಸುಳ್ಳು ಹೇಳ್ತಾ ಇದ್ದಾನೆ ಇವನು ಅಂತ ಗುಂಡ ಹೇಳ್ತಾ ಇರ್ತಾನೆ. ಭೂಮಿ ಮನೇಲಿ ನಾನೇ ನೋಡಿದ್ದೀನಿ, ಅದ್ಯಾವುದೋ ಹುಡುಗಿ ನೀನು ಇಲ್ಲದೆ ನಾನು ಹೆಂಗಿರಲಿ ಅಂತ ಹೇಳ್ತಾ ಇದ್ಲು ಬಾಸ್ಗೆ ಅಂತ ಗುಂಡ ಹೇಳ್ತಾ ಇರಬೇಕಾದ್ರೆ ಅವನ ಮಾತನ್ನ ಕೇಳಿಕೊಂಡು ಈ ಕಡೆ ಶಂಕರನಿಗೂ ಶಾಕ್ ಆಗ್ತಾ ಇರುತ್ತೆ, ಹಾಗೆ ಗಂಗನಿಗೂ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಗಂಗಾ ಕೇಳ್ತಾಳೆ, ಇದೇನು ಶಂಕರ ಅವರೇ ಈ ಥರ ಅಂದಾಗ, ಅಯ್ಯೋ ನೀವು ಅವನ ಮಾತನ್ನ ನಂಬ್ತಿರಲ್ಲ, ಅವನೇನದೆಲ್ಲ ಸುಳ್ಳು ಆಯಿತಾ, ಆ ಥರ ಅನ್ನೋದು ನಮ್ಮ ಭುವಿ ಅಷ್ಟೇ ಅಂತ ಅಂದಾಗ, ಬೇಕಾದರೆ ಕೇಳಿ ಗುಂಡನ್ನ ಅಂದ್ಬಿಟ್ಟು ಗುಂಡನ ಕಡೆ ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಆವಾಗ ಗುಂಡ, ಇಲ್ಲ ನಿಜವಾಗ್ಲೂ ನನಗೆ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳೋದು ಭುವಿ ಅಷ್ಟೇ ಗಂಗಾ ಅಂತ ಹೇಳ್ತಾ ಇರ್ತಾನೆ. ನೋಡಿ ಸುಮ್ಮನೆ ಚಮಾಯಿಸ್ದೆ ಆಯಿತಾ, ನಿಮ್ಮನ್ನು ಚಮಕಾಯಿಸ್ದೆ, ಹೆಂಗಿತ್ತು ನಂದು ಲೆಗ್ ಪೀಸ್ ಅಂತ ಗುಂಡ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಸುಮ್ಮನೆ ತಮಾಷೆಗಂದ, ನನಗೆ ಒಂದು ಕ್ಷಣ ಹೆದರಿಕೆನೇ ಆಗಿತ್ತು ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಹಾಗೆ ನೋಡಿ ಶಂಕರವರೇ ಆಯಿತಾ, ನೀವು ಬೇಕಾದರೆ ಎಲ್ಲಾದರೂ ಹೋಗಿ, ನನಗೇನು ಭಯ ಇಲ್ಲ. ನೋಡಿ ಶಂಕರವರೇ, ನೀವು ನನ್ನನ್ನು ಹೆಂಡ್ತಿ ಅಂತ ಒಪ್ಕೊಳ್ದಲ್ಲೇ ಇರ್ಬೋದು, ಆದರೆ ನಾನು ಸಾಯೋ ಅಷ್ಟೊತ್ತಿಗೆ, ನನಗೆ ವಯಸ್ಸಾಗೋ ಅಷ್ಟೊತ್ತಿಗೆ, ನಾನು ಮುದುಕಿ ಆಗೋ ಅಷ್ಟರಲ್ಲಿ ನೀವು ನನ್ನನ್ನು ಬಂದು ಸೇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಣ್ಮನ್ಸಲ್ವಾ ಒಂದೊಂದು ಸಲ ಈ ಥರ ಭಯ ಪಡಿಸುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಹಾಲು ತಣ್ಣಗಾಗುತ್ತೆ, ಕುಡಿದ್ಬಿಡಿ ಶಂಕರವ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ಗಂಗಾ ಹೊರಟೋಗ್ತಾಳೆ. ಆವಾಗ ಗುರಾಯಿಸ್ಕೊಂಡು ಈ ಕಡೆ ಗುಂಡನ ಶಂಕರ ನೋಡ್ತಾ ಇರಬೇಕಾದ್ರೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಏನಣ್ಣ ಒಂದು ಕಡೆ ಹಾಗೆ ಇನ್ನೊಂದು ಕಡೆ ಹಿಂಗೆ ಈ ಥರ ಇದೆ ನಿನ್ನ ಪರಿಸ್ಥಿತಿ ಅಂತ ಅಂತ ಹೇಳ್ಬೇಕಾದ್ರೆ ಕೋಳಿ ಹೇಳ್ತಾ ಇರ್ತಾನೆ, ಒಳ್ಳೆ ಗಂಡಸಿಂಹ ಹೆಣ್ಣು ಸಿಂಹಿಣಿಗೆ ಎದುರ್ಕೊಂಡ ರೀತಿ ಇದೆ ಅಣ್ಣ ನಿನ್ನ ಪರಿಸ್ಥಿತಿ ಅಂತ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಕೇಳ್ಕೊಂಡು ಶಂಕರ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಕೋಳಿ ಚುರುಮುರಿನ ಬೈತಾ ಇರ್ತಾನೆ, ಏ ಚುರುಮುರಿ ಸುಮ್ಮನಿರೋ, ನೀನು ಏನೇನೋ ಹೇಳಿ ಅಣ್ಣನ ಮನಸ್ಸನ್ನ ಕೆಡಿಸ್ಬೇಡ, ನೋಡು ಅಣ್ಣ ನೀನು ಈ ಥರ ಕೂತ್ಕೊಂಡ್ರೆ ನಿನ್ನ ಮನಸ್ಸು ಹಾಳಾಗುತ್ತೆ, ಹಾಗೆ ತಲೆನೂ ಕೆಟ್ಟೋಗುತ್ತೆ, ನೀನು ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇರ್ತಾನೆ. ಮತ್ತು ಕೋಳಿ ಗುಂಡನ್ಗೆ ಹೇಳ್ತಾ ಇರ್ತಾನೆ, ನೋಡ್ಲಾ ಯಾರು ಕೊಟ್ಟರೆ ಸುಮ್ಮನೆ ಖುಷಿಯಿಂದ ಇಸ್ಕೊಂಡು ತಿನ್ನು, ಅದು ಬಿಟ್ಬಿಟ್ಟು ನಿಮ್ಮ ಚಿಕ್ಕಪ್ಪನ ಬಗ್ಗೆ ಏನೇನೋ ಹೇಳ್ಬೇಡ ಕಣ್ಲ, ನಿಜ ಎಲ್ಲ ಹೇಳ್ಬೇಡ ಕಣ್ಲ, ಬಾಯ್ ಬಿಡಬೇಡ ಅನ್ಬೇಕಾದ್ರೆ ಗುಂಡ ಹೇಳ್ತಾ ಇರ್ತಾನೆ, ಅದಕ್ಕೆಲ್ಲ ಚಾರ್ಜಸ್ ಆಗುತ್ತೆ ಅಂತ ಅನ್ಬೇಕಾದ್ರೆ ಚುರುಮುರಿ ಅದೆಲ್ಲ ನಾನು ನೋಡ್ಕೋತೀನಿ ಸುಮ್ಮನಿರ್ಲ ಇವಾಗ ಬಾರ್ಲ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಗುಂಡ ಗುಡ್ ನೈಟ್ ಬಾಸ್ ಅಂತ ಹೇಳಿ ಶಂಕರನಿಗೆ ಹೊರಟೋಗ್ತಾ ಇರ್ತಾನೆ. ಈ ಕಡೆ ಶಂಕರ ಬೇಜಾರು ಮಾಡ್ಕೊಬಿಟ್ಟು ಗುಡ್ ನೈಟ್ ಅಂತ ಗುಡ್ ನೈಟು ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಗುಡ್ ನೈಟ್ ಅಂತ ಹೇಳ್ತಾ ಇದ್ದಾನೆ. ಇವಾಗ ನಾನು ಹುರ್ಕೊಂಡ್ರೆ ಈ ಕಡೆ ಗೌರಿ ನನಗೆ ಸಿಕ್ಬಿಡ್ತಾಳೆ, ಡಾಕ್ಟ್ರು ಭೂವಿ ಆ ಕಡೆ ಗೌರಿ ಎಲ್ಲರೂ ಸಹ ಸಂತೋಷವಾಗಿದ್ದಾರೆ. ಆದರೆ ನನ್ನ ಜೀವನ ಮಾತ್ರ ಈ ಥರ ಆಗಿದೆ. ಏನು ಮಾಡಲಿ, ಎಷ್ಟು ಯೋಚನೆ ಮಾಡಿದರೂ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಆದರೆ ನನಗೆ ನನ್ನ ರೌಡಿ ಬೇಬಿ ಇಂಪಾರ್ಟೆಂಟು, ಅವಳನ್ನ ನಾನು ಚೆಂದಾಗಿ ನೋಡ್ಕೋಬೇಕು ಅಷ್ಟೇ, ನನಗೆ ಅವಳು ಇಂಪಾರ್ಟೆಂಟು ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಹಾಗೆ ಕೂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗೌರಿ ಭೂವಿಗೆ ಸ್ಕೂಲಿಗೆ ಅಂತ ರೆಡಿ ಮಾಡ್ತಾ ಇರಬೇಕಾದ್ರೆ ಸ್ಕೂಲ್ ಯೂನಿಫಾರ್ಮ್ ಹಾಕ್ತಾ ಇರ್ತಾಳೆ. ಈ ಕಡೆ ಹಾಕಿಸ್ಕೊಳ್ದಲ್ಲೇ ರೀತಿ ಈ ಕಡೆ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ಬೈಕೊಂಡು ಈ ಕಡೆ ಬೆಲ್ಟ್ನೆಲ್ಲ ಸರಿ ಮಾಡ್ತಿರ್ಬೇಕಾದ್ರೆ, ಅಮ್ಮ ನಿನ್ನನ್ನೇನಾದರೂ ಆನಂದ್ ಬೈದ್ನ ಅನ್ಬೇಕಾದ್ರೆ ಇಲ್ಲ ಕಣೆ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ವಾಸಂತಿ ಏನಾದರೂ ಬೈದ್ರಾ? ಇಲ್ಲ ಅಂತಾಳೆ. ಹಾಗಾದರೆ ವಿಜಿನೇ ಬೈದಿರಬೇಕು ಅಂದಾಗ ಸುಮ್ಮನೆ ಇರೇ, ಯಾರು ನನ್ನನ್ನು ಬೈದಿಲ್ಲ ಅಂತ ಗೌರಿ ಕೋಪ ಮಾಡ್ಕೊಂಡು ಮಾತಾಡಬೇಕಾದ್ರೆ, ಮತ್ತೆ ಯಾಕಮ್ಮ ನೀನು ಕೋಪ ಮಾಡ್ಕೊಂಡಿದ್ದೀಯಾ ಅಂದಾಗ, ನಾನೇನು ಕೋಪ ಮಾಡ್ಕೊಂಡಿಲ್ಲ, ಹಾಗೆ ನಾರ್ಮಲ್ ಆಗಿದ್ದೀನಿ ಅಂದಾಗ, ಇಲ್ಲಮ್ಮ ನೀನು ಕೋಪ ಮಾಡ್ಕೊಂಡಿದ್ದೀಯಾ ಆಯಿತಾ, ನೀನು ಯಾವಾಗಲೂ ಆಕ್ಟಿವ್ ಆಗಿದ್ರೇ ಚಂದ ಅಂತ ಹೇಳ್ತಾ ಇರ್ತಾಳೆ. ಇವಾಗ ದೊಡ್ಡೋಳಾಗಿದ್ದೀನಿ ಆಯ್ತಮ್ಮ, ನಾನು ಚಿಕ್ಕವಳಾಗಿದ್ರು ನನಗೆಲ್ಲ ವಿಷಯ ಅರ್ಥ ಆಗುತ್ತೆ, ನೀನು ಆಕ್ಟಿವ್ ಆಗಿದ್ದರೆ ಚೆಂದ ಆಯಿತಾ, ಯಾಕೆ ಇತ್ತೀಚೆಗೆ ನೀನು ಕೋಪ ಮಾಡ್ಕೋತಿರ್ತೀಯ, ಏಕೆ ಬಿಜಲಿ ಬಂದ ಅಂತ ನಿನಗೆ ಕೋಪ ಅನ್ಬೇಕಾದ್ರೆ ನೀನು ಏನೇನೋ ಹೇಳ್ಬೇಡ ಅಂತ ಅಂದಾಗ, ಹೌದು ಏಕೆ ಡೆವಿಲ್ ಅಂಕಲ್ ಜೊತೆ ಯಾವಾಗಲೂ ಜೊತೆ ಇರ್ತಾರೆ ಅಂತ ನಿನಗೆ ಕೋಪ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ಗೌರಿಗೆ ತುಂಬ ಕೋಪ ಬಂದ್ಬಿಟ್ಟು, ಲೇ ಭುವಿ ನೀನು ಏನೇನೋ ಮಾತಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ನಾನೇನಂದೆ ನಿಜನೇ ತಾನೇ ಹೇಳ್ತಾ ಇರೋದು ಅನ್ಬೇಕಾದ್ರೆ ನನ್ನ ತಲೆ ತಿನ್ಬೇಡ ಆಯ್ತಾ, ತಿಂಡಿ ಮಾಡು ಸ್ಕೂಲಿಗೆ ಟೈಮ್ ಆಗುತ್ತೆ ಹೋಗೇ ಸುಮ್ಮನೆ ಅಂತ ಬೈತಾ ಇರ್ಬೇಕಾದ್ರೆ, ಒಳ್ಳೆ ಲೂಸಮ್ಮ ಅಂತ ಬೈಕೊಂಡು ಹೋಗ್ತಾ ಇರ್ತಾಳೆ. ಏನೇ ಅಂದೆ ಅಂತ ಕೋಪ ಮಾಡ್ಕೊಂಡು ಗೌರಿ ಕೇಳ್ತಾ ಇರ್ಬೇಕಾದ್ರೆ, ಸಾರಿ ಅಮ್ಮ ಏನೂ ಇಲ್ಲ ಬಿಡು ಅಂತ ತಿಂಡಿ ತಿನ್ನಕ್ಕೆ ಭುವಿ ಕೆಳಗಡೆ ಬರ್ತಾ ಇರ್ತಾಳೆ. ಈ ಕಡೆ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ, ಛೇ ನಾನು ಶಂಕರ ಅವ್ರನ್ನ ಬಿಟ್ಟು ಬಂದಾಗಲೇ ನನ್ನ ಲೈಫು ಎಷ್ಟೋ ಚೆನ್ನಾಗಿತ್ತು, ಬೇಕು ಅಂತಲೇ ತಾನೇ ಬಿಟ್ಟು ಬಂದಿದ್ದು, ಇವಾಗ ನೋಡಿದರೆ ಈ ಥರ ಆಗ್ತಿದೆಯಲ್ಲ, ಅವರು ಯಾರ ಜೊತೆ ಮಾತಾಡಿದ್ರೇನು, ನನಗೆ ಯಾಕೆ ಈ ಥರ ಆಗ್ತಿದೆಯಾ, ನೋಡು ಗೌರಿ ಎಮೋಷನಲ್ ಗೋಡೆನ ಒಡೆದಾಕಿ ಪ್ರಾಕ್ಟಿಕಲ್ ಲೈಫಿಗೆ ಬಾ ಅಂತ ಸಮಾಧಾನ ಮಾಡಿಕೊಂಡು ತನ್ನ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ಮೊದಲು ಇವರಿಂದ ನಾನು ದೂರ ಇರಬೇಕು, ಆ ರೀತಿ ಏನಾದರೂ ಮಾಡಬೇಕು ಅಂತ ಗೌರಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಗುಂಡಾರಮ್ಮ ಇಲ್ಲಿ ಗುಂಡನ್ನ ರೆಡಿ ಮಾಡ್ತಾ ಹೇಳ್ತಾ ಇರ್ತಾರೆ, ನನ್ನ ಮಗ ತುಂಬ ಒಳ್ಳೆಯನು, ಆದಷ್ಟು ಬೇಗ ಬೇಗ ಎದ್ದೇಳ್ತಾನೆ, ಸ್ಕೂಲಿಗೆ ಹೋಗಬೇಕು ಅಂತ ಬೇಗ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾನೆ, ಹಾಗೆ ಸ್ಕೂಲಿಗೂ ಸಹ ಹೋಗ್ತಾನೆ, ಚೆನ್ನಾಗಿ ಓದಬೇಕು ಅನ್ಬೇಕಾದ್ರೆ, ಅಯ್ಯೋ ಅಮ್ಮ ಸ್ಕೂಲಿಗೇನೋ ಹೋಗ್ತೀನಿ, ಆದರೆ ಟೀಚರ್ ಹೇಳೋ ಪಾಠ ನನಗೆ ಒಂದು ಅರ್ಥ ಆಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಗುಂಡ ಅಮ್ಮ ಹೇಳ್ತಾ ಇರ್ತಾಳೆ, ಏನು ಹಿಂಗಂತೀಯ ಮತ್ತು ಸ್ಕೂಲಿಗೆ ಯಾಕೋ ಹೋಗ್ತೀಯ ಅಂದಾಗ, ಅಯ್ಯೋ ಅಮ್ಮ ನಾನು ಹೇಳೋದನ್ನು ಕೇಳ್ಕೊ ಆಯ್ತಾ ಸರಿಯಾಗಿ, ನನಗೇನು ತಲೆ ಒಳಗೆ ಹೋಗಲ್ಲ, ಆದರೆ ಭುವಿ ಹೇಳ್ಕೊಟ್ರೆ ನನಗೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ, ಅದಕ್ಕೆ ನಾನು ಓದ್ತಾ ಇದ್ದೀನಿ ಅನ್ಬೇಕಾದ್ರೆ, ಯಾರು ಹೇಳ್ಕೊಟ್ರೆ ನೀನು ಸಂದಾಗಿ ಓದಬೇಕು ಅಂದಾಗ, ಆಯಿತು ಬಿಡವ್ವ ನಾನು ಸಂದಾಗಿ ಓದ್ಬಿಟ್ಟು ದೊಡ್ಡ ಕೆಲ್ಸಕ್ಕೆ ಹೋಗಿ ನಿನಗೆ ಲೆಗ್ ಪೀಸು ಕಬಾಬು ಎಲ್ಲನೂ ನಾನು ತಂದು ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನನ್ನ ಮುದ್ದು ಕಂದ ಅಂತ ದೃಷ್ಟಿ ತೆಗಿತಾ ಇರ್ತಾಳೆ. ಹಾಗೆ ಏನು ಗೊತ್ತವ್ವ, ನಾನು ನಿನ್ನೆ ಭುವಿ ಮನೆಗೆ ಹೋಗಿದ್ದೆ ಆಯಿತಾ, ಅಲ್ಲಿ ಆಂಟಿ ನನಗೆ ಕುಡಿಯೋಕ್ಕೆ ತಿನ್ನೋಕ್ಕೆ ಚೆನ್ನಾಗಿ ಕೊಟ್ಟರು, ಸಂದಾಗಿ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಅಂತ ಅಂದಾಗ, ಹೌದಾ ಯಾರವರು ಅಂದಾಗ ಭುವಿ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಹೌದಾ ಅವ್ರು ಹೇಗಿದ್ರು ಅನ್ಬೇಕಾದ್ರೆ, ಅವರು ನೋಡೋಕ್ಕೆ ಬಾಸ್ ಪರ್ಸಲ್ ಒಂದು ಫೋಟೋ ಇತ್ತಲ್ಲ ಅವ್ರ ಥರನೇ ಇದ್ದರು ಅಂತ ಅಂದಾಗ, ಈ ಕಡೆ ಗುಂಡ ಅಮ್ಮನಿಗೆ ಶಾಕ್ ಆಗಿಬಿಟ್ಟು ಗೌರಿನ ನೆನೆಸ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಹಾಗೆ ಮತ್ತೆ ಸುನಂದ ಕೇಳ್ತಾ ಇರ್ತಾಳೆ, ಗುಂಡ ನಿಜ ಹೇಳು ಆಯಿತಾ, ನೀನು ತಪ್ಪು ತಿಳ್ಕೊಂಡಿದ್ಯಾ ಅನ್ಸುತ್ತೆ, ಯಾರನ್ನೂ ನೋಡಿದ್ಯಾ ಅಂದಾಗ, ಇಲ್ಲ ಕಣವ ನಾನು ದಿಟನೇ ಹೇಳ್ತಾ ಇದ್ದೀನಿ ಆಯಿತಾ, ಬಾಸು ಫೋಟೋದಲ್ಲಿ ಚಿಕ್ಕಮ್ಮ ಇದ್ದಾರಲ್ಲ ಅದೇ ರೀತಿ ಆಯಿತಾ ಭುವಿ ಅವ್ವ ಇರೋದು ಅಂತ ಅಂದಾಗ, ಈ ಕಡೆ ಸುನಂದನಿಗೆ ತುಂಬ ಖುಷಿಯಾಗಿ ಗುಂಡನ್ನೇ ನೋಡ್ತಾ ಇರ್ತಾಳೆ.
ಮತ್ತೆ ಸುನಂದ ಗುಂಡನ ಹತ್ರ ಕೇಳ್ತಾ ಇರ್ತಾಳೆ, ನಿಜ ಹೇಳು ಗುಂಡ ಅಂದಾಗ, ಯವ್ವ ನಾನು ಹೇಳ್ತಾ ಇರೋದು ನಿಜ ಆಯಿತಾ, ಇದು ಸತ್ಯ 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 ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆನಿಗೆ ಸುನಂದನಿಗೆ ತುಂಬ ಖುಷಿಯಾಗಿ, ನೋಡು ಇನ್ನೊಂದು ಸಲ ಭೂಮಿ ಮನೆಗೆ ಹೋದಾಗ ಅವ್ರ ಅಮ್ಮನಿಗೆ ಗೌರವನಿಗೆ ನೀನು ಗೌರವ್ಗೆ ಬೆಲೆ ಕೊಟ್ಟು ಹಾಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು ಆಯಿತಾ ಅಂದಾಗ, ಯಾಕವ್ವ ಅಂದಾಗ ನಾನು ಹೇಳಿದ ಮಾತು ನೀನು ಕೇಳಲ್ವ ಗುಂಡ ಅಂದಾಗ, ಸರಿ ಬಿಡವ್ವ ನೀನು ಹೇಳ್ದಂಗೆ ಮಾಡ್ತೀನಿ ಅಂತ ಅಂತ ಇರಬೇಕಾದ್ರೆ ಅಯ್ಯೋ ನನ್ನ ಮುದ್ದು ಕಂದ ಅಂತ ಮುದ್ದು ಕೊಡ್ತಾ ಇರ್ತಾಳೆ. ಈ ಕಡೆ ಆನಂದ್ ಮತ್ತು ವಸಂತಿ ಲಾವಣ್ಯನ ಹತ್ರ ಹೇಳ್ತಾ ಇರ್ತಾರೆ, ನೋಡು ಪ್ರೀತಿ ಅಂದರೆ ಹಾಗೆ ಆಯ್ತಾ, ಯಾವಾಗಲೂ ನೋಡಬೇಕು ಮಾತಾಡಬೇಕು, ಅವ್ರಿಗೆ ಇಷ್ಟ ಅದನ್ನು ಮಾಡಿಕೊಡ್ಬೇಕು ಅಂತಲೇ ಅನಿಸುತ್ತೆ, ಅದೇ ಪ್ರೀತಿ ಕಣಮ್ಮ ಅಂತ ವಾಸಂತಿ ಹೇಳ್ತಾ ಇರಬೇಕಾದ್ರೆ, ನೋಡು ನೀನು ಡೆವಿಲ್ ಒಪ್ಪಿದರೆ ಸಾಕು ಇಬ್ಬರೂ ಮದುವೆ ಮಾಡಿಬಿಡೋಣ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಈ ಕಡೆ ಲಾವಣ್ಯ ಹೇಳ್ತಾ ಇರ್ತಾಳೆ, ಅಲ್ಲ ಕಾಕಾರಿ ಯಾಕೆ ಕಾಕಿ ಈ ಥರ ಮಾತಾಡ್ತಿದ್ದಾರೆ ಅಂತ ಅಂದಾಗ ಈ ಕಡೆ ಆನಂದ್ ಕಣ್ಸನ್ನೇ ಮಾಡ್ತಾ ಇರ್ತಾನೆ. ಆವಾಗ ಆಯಿತು ಕಾಕಿ, ಡೆವಿಲ್ ಒಪ್ಲಿ ಅಂತ ಕಾಯ್ತಾ ಇದ್ದೀನಿ, ಒಪ್ಪಿದ ಮೇಲೆ ನಾನು ಸಹ ಲಗ್ನ ಆಗೋಕ್ಕೆ ರೆಡಿ ಇದ್ದೀನಿ ಅಂತ ಖುಷಿಯಿಂದ ನುಲ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಲಾವಣ್ಯ ನುಲ್ಕೊಂಡು ಹೇಳ್ತಾ ಇರ್ತಾಳೆ, ನೋಡಿ ದೊಡ್ಡ ಮನ್ಸು ಮಾಡಿ ನೀವಿಬ್ಬರು ನನ್ನನ್ನು ಮತ್ತು ಡೆವಿಲ್ನ ಒಂದು ಮಾಡಿದರೆ ಜೀವನ ಪೂರ್ತಿ ನಾವು ನಿಮ್ಮನ್ನು ನೆನೆಸ್ಕೊಂಡಿರ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ಆಯಿತು ಆಯಿತಾ, ಪೂಜೆ ಮಾಡಬೇಕಾದ್ರೆ ಇವತ್ತು 2 ದೀಪ ಹಚ್ಚು ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಈ ಕಡೆ ಅವ್ರು 3 ಜನನು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಗೌರಿ ಬಂದು, ಏನು ನೀವು ನೀವೇ ಮಾತಾಡ್ಕೊತಿದ್ದೀರಾ, ಆ ಡೆವಿಲ್ ಎಲ್ಲಿ, ನಿಮ್ಮ ಬಾಡಿ ಗಾರ್ಡ್ ಎಲ್ಲಿ ಅಪ್ಪಾಜಿ ಅಂತ ಅನ್ಬೇಕಾದ್ರೆ, ಯಾಕ್ರಕ್ಕ ನಿಮಗೆ ಗೊತ್ತಿಲ್ವಾ ಆಯಿತಾ, ನಮ್ಮ ಡೆವಿಲ್ಲು ಕೆಲಸಕ್ಕೆ ಅಂತ ಆಚೆ ಹೋಗಿದ್ದಾರೆ ಅಂದಾಗ, ಓಹೋ ಆಚೆ ಹೋದವ್ರೇನು ವಾಪಸ್ ಬರಲ್ವಾ ಅನ್ಬೇಕಾದ್ರೆ, ಯಾಕ್ರಕ್ಕ ಹಿಂಗಂತೀರಾ ಆಯಿತಾ, ನನ್ನ ಡೆವಿಲ್ಲು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ದಾರೆ, ನಾನು ಹೋಗ್ಬಿಟ್ಟು ಆದಷ್ಟು ಬೇಗ ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ, ಯಾಕೆ ನೀವು ಅದನ್ನು ನೋಡಲಿಲ್ವ ಅಂತ ಲಾವಣ್ಯ ನುಲ್ಕೊಂಡು ಈ ಕಡೆ ಗೌರಿ ಹತ್ರ ಹೇಳ್ತಾ ಇರ್ತಾಳೆ. ಆವಾಗ ಗೌರಿ ಹೋ ಹಂಗ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದ್ರಿ ಅಕ್ಕಾರ ನೋಡಿ ಬೇಕಾದರೆ ನನ್ನ ಮೇಲೆ ಪ್ರೀತಿ ಇದ್ದರೆ ಬಂದೇ ಬರ್ತಾರೆ ಡೆವಿಲು ಆಯಿತಾ, ನಾನೊಂಥರ ವಿಕ್ರಮ್ ಇದ್ದಂಗೆ, ಅವರು ನನ್ನ ಬೇತಾಳ ಇದ್ದಂಗೆ, ಯಾವಾಗಲೂ ನನಗೆ ಅಂಟ್ಕೊಂಡೇ ಇರ್ತಾರೆ ನೋಡಿ ಅಂತ ನುಲ್ಕೊಂಡು ಹೇಳ್ತಾ ಇರಬೇಕಾದ್ರೆ ಗೌರಿ ಕೋಪ ಮಾಡಿಕೊಂಡು ಸಿಟ್ಕೊಂಡು ಹಾಗೆ ಲಾವಣ್ಯನ ನೋಡ್ತಾ ಇರ್ತಾಳೆ. ಈ ಕಡೆ ಗೌರಿ ಕೋಪ ಮಾಡ್ಕೊಂಡು ಏನೋ ಒಂದು ವಸ್ತುನ ಇಟ್ಕೊಂಡು ಎಸೆತಿರ್ಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಸಹ ಅವಳ ರಿಯಾಕ್ಷನ್ನ ನೋಡ್ತಾ ಇರ್ತಾರೆ. ಅವಾಗ ಗೌರಿ ಛೇ ಈಗಷ್ಟೇ ತಾನೇ ಅಂದ್ಕೊಂಡಲ್ಲ ನಾನು ಸಮಾಧಾನ ಆಗಿರಬೇಕು, ಗೌರಿ ಕಾಮ್ ಡೌನ್ ಆಯಿತಾ, ಯಾಕೆ ನಾನು ಜಲಸ್ ಪಡ್ಕೋತಾ ಇದ್ದೀನಿ, ಅವಳು ಹೆಂಗಾದರೂ ಇರಲಿ ಅವನು ಸಹ ಹೆಂಗಾದ್ರೂ ಇರಲಿ ಅಂದ್ಬಿಟ್ಟು ಹಾಗೆ ಸಮಾಧಾನ ಮಾಡ್ಕೋತಿರ್ತಾಳೆ. ಅದನ್ನೆಲ್ಲನೂ ಸಹ ಈ ಕಡೆ ವಿಜಿ ಗಮನಿಸ್ತಾ ಇರ್ತಾಳೆ. ಅವಾಗ ಲಬ್ ಡಬ್ ಲಬ್ ಡಬ್ ಅಂತ ಅಂತಿದೆ ನಾನು ಹಾರ್ಟ್ ಬೀಟು, ಬೇಕಾದರೆ ಕಾಕೋರೆ ನೋಡಿ ಇವಾಗ ನನ್ನ ಡೆವಿಲ್ ಬರ್ತಾ ಇದ್ದಾನೆ ಅಂತ ಅನ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು ಯಾ ಡೆವಿಲು ಇಲ್ಲ ನವಿಲು ಇಲ್ಲ, ಅವನೇನು ಬರ್ತಾ ಇಲ್ಲ ಅನ್ಬೇಕಾದ್ರೆ I am coming ಅಂತ ಈ ಕಡೆ ಶಂಕರ ಬಂದೇ ಬಿಡ್ತಾನೆ. ಅವಾಗ ಅಯ್ಯೋ ನನ್ನ ಡೆವಿಲರ್ ಬಂದರು ಅಂತ ಇವಳು ಓಡೋಗ್ತಾ ಇರಬೇಕಾದ್ರೆ ಈ ಕಡೆ ಗೌರಿ ತುಂಬ ಕೋಪ ಮಾಡ್ಕೋತಿರ್ತಾಳೆ. ಆಗ ಕೈ ಹಿಡಿದು ಕರ್ಕೊಬಂದು ನೋಡ್ದೆ ಕಾಕಾ ಕಾಕಿಯರೇ ನೋಡಿ ಆಯಿತಾ, ನನ್ನ ಡೆವಿಲ್ ಬಂದೇ ಬಿಟ್ಟರು, ಇವ್ರು ಬಿಟ್ಟು ನಾನಿರಲ್ಲ, ನನ್ನನ್ನು ಬಿಟ್ಟು ಇವ್ರು ಅರೆಗಳಿಗೂ ಸಹ ಇರಲ್ಲ, ಒಂಥರ ವಿಕ್ರಮ್ ಬೇತಾಳ ಥರ ಅಂತ ನಾನು ಹೇಳ್ದೆ ತಾನೆ, ಯಾವಾಗಲೂ ನಾವು ಹೀಗೆ ಅಂಟ್ಕೊಂಡಿರ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಆವಾಗ ಶಂಕರ ಕೆಂಪು ಥರ ಕೆಂಬಿಟ್ಟು, ನೋಡಿ ಸ್ವಲ್ಪ ದೂರ ಇರಿ ಆಯಿತಾ, ವೈಟ್ ಶರ್ಟು ಮೇಕಪ್ ಎಲ್ಲ ಬಂದರೆ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು, ನೋಡಿ DC madam ಇವತ್ತು ನಿಮ್ಮ ಪ್ಲಾನ್ ಎಲ್ಲಿ, ಪ್ರೋಗ್ರಾಮ್ ಎಲ್ಲಿ, ಟ್ರಿಪ್ ಎಲ್ಲಿ ಅಂತ ಹೇಳ್ಬಿಡಿ ಆಯಿತಾ, ನಾನು ಯಾವಾಗಲೂ ಸಹ ನಿಮ್ಮ ಜೊತೆ ಬಾಡಿಗಾರ್ಡಾಗಿ ಬರ್ತೀನಿ, ಹಾಗೆ ನಾನು ಇರಬೇಕಾದ್ರೆ ಎಲ್ಲ ಬಂದೋಬಸ್ತು ಆಗಿರುತ್ತೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಗೌರಿ ಕೋಪ ಮಾಡಿಕೊಂಡು ನೆಗೆದು ಬಿತ್ತು ಆಯಿತಾ, ಇವತ್ತು ಯಾವುದು ಸಹ ಡ್ಯೂಟಿ ಇಲ್ಲ ಆಯಿತಾ, ಸಕ್ಸಸ್ ಪಾರ್ಟಿ ಇದೆ ಸಂಜೆ, ನೋ ಪಾರ್ಟಿ ಇದೆ, ನೋ ಡ್ಯೂಟಿ ಓನ್ಲಿ ಪಾರ್ಟಿ ಅಂದಾಗ ಏನು ಪಾರ್ಟಿ ಇದೆಯಾ ಅಂತ ಶಂಕರ ಆಶ್ಚರ್ಯದಿಂದ ಕೇಳ್ತಾ ಇರ್ತಾನೆ. ನಾನು ಬಂದಿರೋದಕ್ಕೆ ಪಾರ್ಟಿ ಮಾಡ್ತೀರಾ, ಅದೇನು ನಾನು ಸಕ್ಸಸ್ಸೇ ಮಾಡಿಲ್ವಲ್ಲ ಅನ್ಬೇಕಾದ್ರೆ ವಾಸಂತಿ ಆನಂದ್ ಇಬ್ಬರು ಹೇಳ್ತಾ ಇರ್ತಾರೆ, ನಮ್ಮದೇ ಸಕ್ಸಸ್ ಆಯಿತಾ, ನಾವೇ ಪಾರ್ಟಿ ಮಾಡೋದು ಅನ್ಬೇಕಾದ್ರೆ ಏನು ಹೇಳ್ತಾ ಇದ್ದೀರಾ ಅಂತ ಅನ್ಬೇಕಾದ್ರೆ 40 ವರ್ಷದಿಂದ ತನ್ನ ಮನಸ್ಸಲ್ಲೇ ಇಟ್ಕೊಂಡು ಇವತ್ತು ಇವರು ಪ್ರಪೋಸ್ ಮಾಡಿದ್ದಾರೆ, ನಾನು ಸಹ ಒಪ್ಕೊಂಡಿದ್ದೀನಿ ಅನ್ಬೇಕಾದ್ರೆ ವಾ ಫುಲ್ ಲವ್ವಿಂಗು, ಅದಕ್ಕೆ ಮುಖದಲ್ಲಿ ಶೈನಿಂಗು ಅಂತ ಖುಷಿಯಿಂದ ಹೇಳ್ತಾ ಇರ್ತಾನೆ. ಓ ಹೌದಾ, ಹಾಗಾದರೆ ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಆಯಿತಾ, ಇವತ್ತು ಭರ್ಜರಿ ಪಾರ್ಟಿ ಮಾಡೋಣ, wish you happy married life ಅಂತ ಅಂದ್ಬಿಟ್ಟು, ಅಯ್ಯಯ್ಯೋ ಬೇಡ ಆಯ್ತಾ, ಅದು ಮದುವೆ ಆದ್ಮೇಲೆ ಅಲ್ವೇ ಹೇಳೋದು, wish you happy loving life ಅಂತ ಹೇಳಿದಾಗ ಎಲ್ಲರೂ ಬಿದ್ದು ಬಿದ್ದು ನಗಾಡ್ತಾ ಇರ್ತಾರೆ. ಮತ್ತೆ ಶಂಕರ ಕೇಳ್ತಾ ಇರ್ತಾನೆ, ಸರ್ ನಿಮ್ಮ ಲವ್ ಸ್ಟೋರಿ ಹೇಳಿ ಸರ್ ಹೆಂಗಿತ್ತು ಅಂತ ಅನ್ಬೇಕಾದ್ರೆ, ಅಯ್ಯೋ ಅದು 40 ವರ್ಷದ ಹಿಂದೆ ಅಂತ ನುಲಿತಿರ್ಬೇಕಾದ್ರೆ, ಅಯ್ಯೋ ಆನಂದ್ ಅವರೇ ನುಲಿಬೇಡಿ ಸರಿಯಾಗಿ ಹೇಳಿ ಅಂತ ಅಂದಾಗ, 40 ವರ್ಷದ ಹಿಂದೆ ಈ ಥರ ಪಾರ್ಕ್ ಹತ್ರ ಹೋಗ್ಬೇಕಾದ್ರೆ ಅವಳನ್ನ ನೋಡಿದೆ ಅಂತ ವಾಸಂತಿನ ನೆನಪಿಸ್ಕೊಂಡು ಈ ಕಡೆ ಪ್ರಪೋಸ್ ಮಾಡಿದ್ದನ್ನೆಲ್ಲನೂ ಸಹ ನೆನೆಸ್ಕೊಂಡು ಹಾಗೆ ಸಾಂಗ್ ಆಡ್ತಿದ್ದನ್ನೆಲ್ಲ ಹೇಳ್ತಾ ಇರಬೇಕಾದ್ರೆ ಶಂಕರ ಬಂದು ಗೌರಿ ಕೈ ಹಿಡ್ಕೊಂಡು ಅವನು ಸಹ ತನ್ನ ಲವ್ ಸ್ಟೋರಿ ನಡೆದಿದ್ದೆಲ್ಲನೂ ಸಹ ನೆನಪಿಸ್ಕೊಂಡು ಸಾಂಗ್ ಆಡ್ತಾ ಇರ್ತಾನೆ. ಹಾಗೆ ಶಂಕರ ಗೌರಿ ಕೈನ ಹಾಗೆ ಹಿಡ್ಕೊಂಡು ಒಬ್ರು ಒಬ್ರು ಮುಖ ನೋಡ್ತಾ ಇರಬೇಕಾದ್ರೆ ಈ ಕಡೆ ಆನಂದ್ ಮತ್ತು ವಾಸಂತಿ ಎಲ್ಲರೂ ಸಹ ನಾಚಿಕೆಯಿಂದ ನೋಡ್ತಾ ಇರ್ತಾರೆ. ಆಗ ಆನಂದ್ ಕೆಮ್ತಾ ಇರಬೇಕಾದ್ರೆ ಶಂಕರನಿಗೆ ಒಂಥರ ಮುಜುಗರ ಆಗಿ ಗೌರಿ ಕೈನ ಬಿಟ್ಬಿಡ್ತಾನೆ. ಆಗ ವಾಸಂತಿ, ಗೌರಿ ನೀನು ಎಲ್ಲೋಗಿದ್ದೆ ಅಂದಾಗ, ಏನೋ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಟೆನ್ಷನ್ ಇತ್ತು ಹೋಗಿದ್ದೆ ಅಂದಾಗ, ನೀನೆಲ್ಲೋಗಿದ್ದೆ ಡೆವಿಲ್ ಅಂದಾಗ, ಏನೋ ನೆನಪಾಯಿತು ಬಿಡಿ ಸರ್ ಅಂದಾಗ, ಸರಿ ಆಯಿತು ಬಿಡಪ್ಪ ಇಷ್ಟೇ ನಮ್ಮ ಕತೆ ಲವ್ ಸ್ಟೋರಿ ಅಂತ ಹೇಳ್ತಾ ಇರ್ತಾನೆ. ಮತ್ತು ಆನಂದ್ ಹೇಗಿತ್ತು ನಮ್ಮ ಲವ್ ಸ್ಟೋರಿ ಅನ್ಬೇಕಾದ್ರೆ ಈ ಕಡೆ ಶಂಕರ ಹೇಳ್ತಾ ಇರ್ತಾರೆ, ವಾವ್ ಸೂಪರ್ ಫ್ಯಾಂಟಾಸ್ಟಿಕ್ ಮಾರ್ಬಲಸ್ ಅಂತ ಅನ್ಬೇಕಾದ್ರೆ ಈ ಕಡೆ ಪಿಚಲಿ ಹೇಳ್ತಾ ಇರ್ತಾಳೆ, ಹೇಗಿದ್ರು ಫಂಕ್ಷನ್ ಇದೆಯಲ್ಲ ಸಂಜೆ ಪಾರ್ಟಿಗೆ ನಾವು ಸಾಮಾನು ತರಕ್ಕೆ ಹೋಗೋಣ ಇಬ್ಬರು ಒಟ್ಟಿಗೆ ಅಂತ ಅನ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು, ನೀನೇನು ಬೇಡ ಪಿಚಲಿ, ನಿನಗೇನು ಗೊತ್ತಾಗಲ್ಲ, ನನಗೆ ಆಫೀಸ್ಗೆ ರಜೆ ಇದೆ, ನಾವೇ ಹೋಗೋಣ ಬನ್ನಿ ಜೋಗಿಯವರೇ ಅಂತ ಹೇಳ್ತಾ ಇರಬೇಕಾದ್ರೆ ಅವಳು ಜೋಗಿ ಅಂತ ಅಂದಿದ್ದ ಮಾತನ್ನ ಕೇಳಿ ಈ ಕಡೆ ಶಂಕರ ಶಾಕಾಗಿ ನಿಂತ್ಕೊಬಿಡ್ತಾನೆ, ಗೌರಿಯು ಸಹ ಶಾಕ್ ಆಗಿಬಿಡ್ತಾಳೆ. ಆಗ ಮನೆಯವರೆಲ್ಲರೂ ಸಹ ಎದ್ದು ನಿಂತ್ಕೊಬಿಟ್ಟು, ಏನು ಜೋಗಿ ಅವರೇ ಅಂತ ಕರೆದ ಅಂತ ಅಂದಾಗ, ಅಯ್ಯೋ ಅಯ್ಯೋ ಇಲ್ಲಪ್ಪ ಆಯಿತಾ, ಅದೇ ಸಾಂಗ್ ಹೇಳ್ತಾ ಇದ್ದೀರ ನಾನು, ಅದು ಜೋಗಿ ಫಿಲಮ್ದಲ್ವಾ ಅಂದ್ಬಿಟ್ಟು ಆ ಥರ ಮಿಸ್ ಆಗಿ ಅಂದೆ ಅಂದಾಗ, ಹ್ಞೂ ಅಷ್ಟೇನಾ ಅಂತ ಅನ್ಬೇಕಾದ್ರೆ, ಹ್ಞೂ ಸರಿ ಆಯಿತು ಬನ್ನಿ ಹೋಗೋಣ ಅಂತ ಅಂದಾಗ, ಆಯಿತು ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಹೋಗೋಣ ಅಂತ ಅನ್ಬೇಕಾದ್ರೆ ಕಣ್ಣು ಬಿಡ್ತಾ ಇರ್ತಾಳೆ ಗೌರಿ. ಅವಾಗ ಸರಿ ಬಂದ್ರಿ ಹೋಗೋಣ ಅನ್ಬೇಕಾದ್ರೆ, ಹೋಗಪ್ಪ ಕರಿತಾ ಇದ್ದಾಳೆ ಹೋಗಪ್ಪ ಅಂತ ಕಳಿಸ್ತಾರೆ. ಆವಾಗ ಈ ಕಡೆ ಎಲ್ಲರೂ ಸಹ ನಗಾಡ್ತಿರ್ಬೇಕಾದ್ರೆ ವಾಸಂತಿ ಹೇಳ್ತಾ ಇರ್ತಾಳೆ, ಏನೋ ಒಂಥರ ವಿಚಿತ್ರ ಕಾಡ್ತಿದ್ರಲ್ಲ ನಮ್ಮ ಗೌರಿ ವರ್ತನೆ ಚೇಂಜ್ ಆಗಿದೆ ಅಂದಾಗ, ಆಮೇಲೆ ನಿನಗೆಲ್ಲ ಡೀಟೇಲ್ಸಾಗಿ ಹೇಳ್ತೀನಿ, ಇವಾಗ ಪಾರ್ಟಿ ಕಡೆ ಕಾನ್ಸಂಟ್ರೇಟ್ ಮಾಡು ಆಯಿತಾ, ನಮ್ಮ ಪಾರ್ಟಿ ಜಿಂತಾಕ ಜಿತಾತಕ ಆ ರೀತಿ ಇರಬೇಕು ಅಂತ ಖುಷಿಯಿಂದ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.